Yes, Kiccha Sudeep sir ಅಭಿನಯಿಸಿರುವ ಮ್ಯಾಕ್ಸ್ ಚಿತ್ರ ಬಂದಾಗಿದೆ. Please make some noise for them.
See you, bye bye bye.
See you, bye, take care.
Thank you, bye bye. Please like, share and subscribe. Funny ಆಗಿರುತ್ತೆ ವ್ಲಾಗ್.
ಅರ್ಥ ಆಯ್ತಾ? ಮಾಡ್ಕೊಳ್ಳಿ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new vlog guys. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಅಂಬೇಡ್ಕರ್ ಕಾಲೇಜು ನಾಗರಬಾವಿಲಿ. ಯಾಕೆಂದರೆ ಇವತ್ತು ಇಲ್ಲೇನೋ ಫೇ ಈವೆಂಟ್ ನಡೀತಿದೆ. ಅಲ್ಲಿಗೆ ನಾನು, ಪ್ರವೀಣ್ ಬ್ರೋ ಮತ್ತು ಅಕ್ಕ ಬರ್ತಾ ಇದ್ದಾರೆ. ಅವರಷ್ಟು ಜನನು ಆನ್ the way ಇದ್ದಾರೆ. ನಾನು ಬಂದಿದ್ದೀನಿ ಕರೆಕ್ಟಾಗಿ ಆರು ಗಂಟೆ ಇವಾಗ. ಸೊ ಬನ್ನಿ, ಇವತ್ತು max trailer, ಸಾಂಗ್ಸು ಎಲ್ಲನೂ ಪ್ಲೇ ಮಾಡಿ ಪ್ರಮೋಷನ್ ಮಾಡೋಣ. Let's go. ಇವಾಗ ಅವ್ರು ಬಂದಾದ್ಮೇಲೆ ಸಿಗ್ತೀನಿ ಗೈಸ್. ಪ್ರವೀಣ್ ಬ್ರೋಗೆ ಫೋನ್ ಮಾಡಿದ್ದೆ, ಬರ್ತಾ ಇರಂತೆ, ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ಅಂತಂದರು. ಸೊ ಅದಕ್ಕೆ ಒಳಗೆ ಹೋಗೋ ಬದಲು ಈಚೆನೆ ಕಾಯೋಣ, ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಈಚೆ ಕಡೆ ಇದ್ದೀನಿ. ಇದು Doctor Ambedkar Institution of Technology, ಈ ಕಾಲೇಜಿಗೆ ಬಂದಿರೋದು. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಅಂತ ಸೌಂಡ್ ಮಾಡೋಣ ಕಾಲೇಜಲ್ಲಿ. ಬನ್ನಿ, ಅವ್ರು ಬಂದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. Stay tune. ಇಲ್ಲ ಮಾಡ್ಲಾ?
ಇಲ್ಲ, ಮಾಡ್ತೀವಿ, ಬನ್ನಿ ಮ್ಯಾಮ್. ಇಲ್ಲಿ ಮುಂದೆ ಮಾಡಿರ್ತೀವಿ, ಇಲ್ಲೇ ಮುಂದೆನೆ ಮಾಡಿರ್ತೀವಿ.
Wow, that was good! Karuna Chakra.
ಒಂದೊಂದು ಸಸ್ಪೆನ್ಷನ್ನಲ್ಲೂ ಒಂದೊಂದು ಕಥೆ ಇದೆ. ಒಂದೊಂದು ಕಥೆನಲ್ಲೂ ಒಂದೊಂದು ಸಂಹಾರ ಇದೆ. ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರೋದವನೆ.
We gonna welcome Praveen Gowda sir and Sukrita ma'am on the stage, please. Yes. Okay. So ಮೊದಲಿಗೆ ಸುಚಿತ್ರಾ ಮ್ಯಾಮ್, ನಿಮ್ ಕಡೆಯಿಂದ ರಿಕ್ವೆಸ್ಟ್. ಸೊ ನಮ್ಮ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಆಗಿರ್ಬೋದು, ಸುದೀಪ್ ಸರ್ ಬಗ್ಗೆ ಆಗಿರ್ಬೋದು, ಒಂದೆರಡು ಮಾತುಗಳು ma'am, please. Thank you.
Kiccha! ಎಲ್ರಿಗೂ ನಮಸ್ಕಾರ. ನಂಗೊತ್ತು ಎಲ್ಲರೂ kiccha ಫ್ಯಾನ್ಸ್ ಇದ್ದೀರಾ. ಆ ಗತ್ತು ಗಮ್ಮತ್ತು ಆ ಸೌಂಡ್ ಗೊತ್ತಾಗ್ತಿದೆ. ಸೊ, ಆ ಎರಡೂವರೆ ವರ್ಷದ ನಂತರ ನಮ್ಮೆಲ್ಲರ ಫೇವ್ರೆಟ್ kiccha ಸುದೀಪ್ ಅವ್ರ ಸಿನಿಮಾ ರಿಲೀಸ್ ಆಗ್ತಿದೆ. ಇದೇ ಕ್ರಿಸ್ಮಸ್ ಡಿಸೆಂಬರ್ ಇಪ್ಪತ್ತೈದು ಬುಧವಾರ. ಅಂಡ್ ಬೇರೆ ಎಲ್ಲ ಲ್ಯಾಂಗ್ವೇಜಸ್ಗೆ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಿರೋ ಸಿನಿಮಾ ಕನ್ನಡದವರಿಗೋಸ್ಕರ ಅಂತ ಸ್ಪೆಷಲ್ ಆಗಿ ಟೂ ಡೇಸ್ ಅರ್ಲಿ ರಿಲೀಸ್ ಆಗ್ತಿದೆ. ಹೋಗ್ತೀರಲ್ಲ? Thank you. So ನಿಮ್ಗೆ kiccha ಸುದೀಪ್ ಸರ್ನ ನೀವು ಫೈಟ್ ಮಾಡೋದು ನೋಡಿದೀರಾ, ಡ್ಯಾನ್ಸ್ ಮಾಡುವಾಗಲೂ ನೋಡಿದೀರಾ. ಆದ್ರೆ ಸುದೀಪ್ ಸರ್ ಫೈಟ್ ಮಾಡ್ತಾ ಡ್ಯಾನ್ಸ್ ಮಾಡೋದು, ಡ್ಯಾನ್ಸ್ ಮಾಡ್ತಾ ಫೈಟ್ ಮಾಡೋದು ನೋಡಿದೀರಾ? ಈ ಸಿನಿಮಾದಲ್ಲಿದೆ ಪಕ್ಕಾ ಮಾಸ್ ಎಂಟರ್ಟೈನ್ಮೆಂಟ್. kiccha ಸರ್ನ ಬ್ಯಾಕ್ kiccha ಎನರ್ಜಿಯಲ್ಲಿ ನೀವು ನೋಡ್ತೀರಾ ಈ ಸಿನಿಮಾದಲ್ಲಿ. Full on mass entertainer. So see you all in theaters December twenty fifth.
ಸರ್, ನಮ್ಮ ಸಿನಿಮಾ ಬಗ್ಗೆ ಆಗಿರ್ಬೋದು, ಸುದೀಪ್ ಸರ್ ಬಗ್ಗೆ ಆಗಿರ್ಬೋದು, ಹಾಗೆ ಮುಂದೆ ನಿಮ್ಮ ಚಿತ್ರಗಳ ಬಗ್ಗೆ ಆಗಿರ್ಬೋದು, ನಮ್ಮ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಫಸ್ಟ್ ಆಫ್ ಆಲ್, ಇಲ್ಲಿ ಬಂದಿರೋ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆ ಧನ್ಯವಾದಗಳು. ಮತ್ತೆ ಎಲ್ಲ ಹಿರಿಯರು ಕೂತಿದ್ದಾರೆ, ಮತ್ತೆ ತುಂಬಾ ಜನ ಯೂಟ್ಯೂಬರ್ಸ್ ಇದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ thank you so much. ಒಂದೊಂದು ಸಂಹಾರದಲ್ಲೂ ಒಂದೊಂದು ಕತೆ ಇದೆ. ಕರೆಕ್ಟಾ ರಾಂಗ್ ಇದು ಡೈಲಾಗು? ರಾಂಗ್. ಕರೆಕ್ಟ್ ಡೈಲಾಗ್ ಇವಾಗ ಬರುತ್ತೆ. ಒಂದೊಂದು ಸಸ್ಪೆನ್ಷನ್ ಅಲ್ಲೂ ಒಂದೊಂದು ಕತೆ ಇದೆ, ಒಂದೊಂದು ಕಥೆಯಲ್ಲೂ ಒಂದೊಂದು ಸಂಹಾರ ಇದೆ, ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಎಗರದವನೆ. ಸೊ ಈ ತರ ಮ್ಯಾಕ್ಸ್ ಮೂವಿನಲ್ಲಿ ಈ ತರಾನೇ ಮಾಸ್ ಡೈಲಾಗ್ಸ್ ನೀವು ನೋಡ್ಬೋದು. ಟ್ವೆಂಟಿ ಫಿಫ್ತ್ ಬರ್ತಾ ಇದೆ ಡಿಸೆಂಬರ್. ಅದೇ ರೀತಿ ನ್ಯೂ ಇಯರ್ಗೂ ಇದು ಕಂಟಿನ್ಯೂ ಆಗುತ್ತೆ. ಸೊ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಮೂವಿ ಇದು. ಇದೇ ಟೂ ಅಂಡ್ ಹಾಫ್ ಇಯರ್ಸ್ ಇದೆ. ಅಣ್ಣ ಮೂವಿ ರಿಲೀಸ್ ಆಗಿಲ್ಲ ಅಂತ ನೀವೇನ್ ಅನ್ಕೊಂತ ಇದ್ದೀರಾ, ಅದೆಲ್ಲ ಈ ಮೂವಿಲಿ ಫುಲ್ಫಿಲ್ ಆಗುತ್ತೆ. Thank you so much ಅಣ್ಣ ಇಲ್ಲ ಕರ್ಸಿದ್ದಕ್ಕೆ. Thank you so much. But ಮೂವಿನ miss ಮಾಡದೆ ಟ್ವೆಂಟಿ ಫಿಫ್ತ್ ನೋಡಿ ಹಬ್ಬ ಮಾಡೋಣ.
ಒಂದ್ ಕಾಂಪ್ಲಿಮೆಂಟ್, ನಿಮ್ಮ ಕ್ಯಾಂಪಸ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರೋ ಹುಡುಗಿಯರಿದ್ದಾರೆ. ಆಕ್ಚುಲಿ ನಾನು ನಾನು ಡ್ರೈವ್ ಮಾಡ್ಕೊಂಡ್ ಬಂದೆ, ಡ್ರೈವ್ ಮಾಡ್ಕೊಂಡ್ ಬರ್ತಿರುವಾಗ ನಾನು ಪ್ರವೀಣ್ ಅವ್ರಿಗೂ ಅಂದೆ, ಇಲ್ಲೆಲ್ಲ ಬೇಬ್ಸ್ಗಳು ಎಷ್ಟು ಚೆನ್ನಾಗಿ ರೆಡಿ ಆಗಿದಾರಲ್ವಾ ಅಂತ. ಅಲ್ಲಿ ಒಂದಿಷ್ಟು ಜನ ಬೇಬ್ಸ್ ಲಾಸ್ಟ್ ಅಲ್ಲಿ ನಿಂತಿದ್ದಾರೆ. ಹಾಯ್, ನಿಜವಾಗ್ಲೂ ಚೆನ್ನಾಗಿದ್ದಾರೆ. ನಿಮಗ್ ಚೆನ್ನಾಗಿ ಕಾಣಿಸ್ತಿಲ್ವಾ? Grass is always greener on the other side. ಹಿಂಗೆ ಪಾಸ್ ಆಗಿ ಹೋಗ್ಲಿ, ಆಮೇಲೆ ಗೊತ್ತಾಗುತ್ತೆ ಇವಳು ಎಷ್ಟು ಬ್ಯೂಟಿ ಇತ್ತು ಅಂತ. ಆವಾಗ ರಿಗ್ರೆಟ್ ಮಾಡ್ಕೊಂತೀರಾ, ಓ ನಮ್ ಕ್ಯಾಂಪಸ್ ಬ್ಯೂಟಿನ ಇವಳು ಅಂತ ಸರ್ಪ್ರೈಸ್ ಆಗ್ತೀರಾ.
ಎಸ್ ಸರ್, ಹಾಗೆ ಕೇಳ್ಪಟ್ವಿ ನೀವು ತುಂಬಾ ಚೆನ್ನಾಗಿ ಸಾಂಗ್ ಹಾಡ್ತೀರಾ ಅಂತ. ಸೊ ನಮಗೋಸ್ಕರ ಯಾವ್ದಾದ್ರು ಒಂದು song sir, please, is a request. ಈಗ Kiccha Sudeep ಸರ್ ಡೈಲಾಗ್ ಬರ್ತಿದೆ, ಜೋರಾದ ಚಪ್ಪಾಳೆ ಬರ್ಲಿ.
ಗೂಳಿ ಮೂವಿದು ನಿನ್ ಬಾಡಿ ಓಡ್ತಾ ಇರೋ ರಕ್ತ ಒರಿಜಿನಲ್ ಅಪ್ಪಂದೇ ಆಗಿದ್ರೆ ಆ ಚಿಲ್ರೆ ಬಿಹಾರಿ ರೌಡಿಗಳನ್ನ ಕಳಿಸ್ತಾ ಇರ್ಲಿಲ್ಲ ನನ್ನ ಡೀಲ್ ಮಾಡೋದಕ್ಕೆ. ಬ್ಯಾಕಲ್ಲಿ ಗ್ಯಾಂಗ್, ಕೈಯಲ್ಲಿ ಲಾಂಗ್ ಇದ್ರೆ ಸಾಲದು, ತಲೆಯಲ್ಲಿ ಮೂಳೆ, ಎದೆಲಿ ಕಲೀಜ ಇರ್ಬೇಕು. ಕಚ್ಚೋ ಹುಂಚ್ನಾಯಿನೆ ಅಟ್ಟ ಆಡ್ಸ್ಕೊಂಡ್ ಕೊಚ್ಚೋನ್ ನಾನು, ಪಕ್ಕದಲ್ಲೇ ಕುತ್ಕೊಂಡ್ ಮಿಯೋ ಅನ್ನೋ ಬೆಕ್ಕು ನೀನು ಬಿಡ್ತೀನ? ಶಿವಾಜಿನಗರ ನಂದು, ಜಯನಗರ ನಿಂದು ಅಂತ ಬಾರ್ಡರ್ ಹಾಕೊಂಡ್ ಬಾಳ ನಾಯಿ ನೀನು. Any area, any state, twenty four hours ಆಟ ಆಡೋ ಗೂಳಿ ನೀನು.
ಈ ಗೂಳಿ ಜೊತೆ ಆಟ ಆಡಕ್ ಮೂಡ್ ಬಂದ್ರೆ ಆ ಚಿಲ್ಡ್ರನ್ ನನ್ನ ಮಕ್ಕಳನ್ನ ಕಳ್ಸೋದ್ ಬಿಟ್ಟು ಫೇಸ್ ಟು ಫೇಸ್ ಬಾ. ಹೇಳಿದ್ದನ್ನ ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ ನೂರು ವರ್ಷ ಆಯಸ್ಸು, ಚಾಲೆಂಜ್ ಆಗಿ ತಗೊಂಡ್ರೆ ನಿನ್ನ ಎತ್ತೋದಕ್ಕೆ ಎರಡೇ ನಿಮಿಷ. Thank you.
ಜೋರಾಗಿ ಚಪ್ಪಾಳೆ ಬರ್ಲಿ ಪ್ರವೀಣ್ ಸರ್ಗೆ. ನಿಜ. ಹಾ ಮ್ಯಾಮ್, ನಿಮ್ಗೆ ಹಾಯ್ ಮಾಡ್ತಾರೆ ಮ್ಯಾಮ್ ಅವರು ಕ್ರೌಡ್. Yes, wow.
ಹಿಂದೆ ಹೇಗಿತ್ತು?
ಸಖತ್ತಾಗಿತ್ತು, ಒಳ್ಳೆ ಕ್ರೌಡು, ಮಜಾ ಮಾಡಿದ್ವಿ ಅಷ್ಟೇ.
ಫುಲ್ ಎಂಟರ್ಟೈನ್ ಮಾಡ್ದೆ ನೀನು, ಸಕ್ಕದಾಗಿ entertain.
ನಾನಂತೂ ಮಜಾ ಮಾಡಿದೆ.
ಹಾಂ
Please fasten your seat belts.
ಇರಮ್ಮ ಮನಿ.
ಅಕ್ಕ, ನಿಮಗೆ ಹೇಗಿತ್ತು?
ಉಗಿತಾನೆ ಇರ್ತೀನಿ ನಾನು. ಹಾ, ಚೆನ್ನಾಗಿತ್ತು. Good, it was good. Crowd was good. Girls were beautiful.
ವಾ ವಾ.
Thank you,
See you, bye bye bye.
See you, bye, take care.
thank you, bye bye. Please like, share and subscribe. Funny ಆಗಿರುತ್ತೆ ವ್ಲಾಗ್.
ಅರ್ಥ ಆಯ್ತಾ? ಮಾಡ್ಕೊಳ್ಳಿ.
<laughs> Okay, bye,
Hello,
Bye bye
thank you,
ಎಲ್ಲಿದ್ದೀರಾ? ರೆಡಿನಾ?
bye bye.
bye bye.
ಗೈಸ್, ಇವಾಗ ನಾವು ಮನೆಗೆ ಹೊರಡೋ ಟೈಮ್, ಬನ್ನಿ ಹೊರಡೋಣ, ಗಾಡಿ ತೊಗೊಂಡು ಸಿಗ್ತೀನಿ. Guys, it was amazing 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 ಅಂದರೆ amazing experience. Max maximum mass ಅಂತ ಏನು ಇದೆ ಲೈನು ಇಲ್ಲಿ ಪ್ರೂವ್ ಆಯಿತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಲ್ಲ ಫಿದಾ ಆಗಿ ಏನು ಕ್ರೇಜ್ ಇತ್ತು ನೀವೇ ನೋಡಿದ್ರಿ. ನಮ್ಮ ಸುದೀಪ್ ಅಣ್ಣ ಅಂದ್ರೇ ಅದು ಕ್ರೇಜ್ ಅಂದರೆ ಸುದೀಪ್ ಅಣ್ಣ, ಸುದೀಪ್ ಅಣ್ಣ ಅಂದರೆ ಕ್ರೇಜು. ಇದೇನಾ ಬೈಕು? ಓ, ಇಲ್ಲೇ ಇದೆ, ಇಲ್ಲೇ ಇದೆ ಬೈಕ್. ಸೊ ಬನ್ನಿ ಇವಾಗ ಮನೆಗೆ ಹೋಗೋಣ. ಆನ್ the way ಎಲ್ಲರೂ ಹೋಗೋಣ ಅಂದ್ಕೊಂಡಿದ್ದೀನಿ ಹೊಟ್ಟೆಪಾಡು ಚಾಟ್ಸ್ ಅಂಗಡಿಗೆ. Let see ಏನಾಗುತ್ತೆ ಏನು ಕತೆ ನೋಡೋಣ. It was amazing. ಒಂದಿನ ಬರ್ದಿಟ್ಕೊಳ್ಳಿ ಗೈಸ್, ಆ್ಯಸ್ ಅ ಹೀರೋ ನಾನು ಕೂಡ ಒಂದು ಕಾಲೇಜಿಗೆ ಈವೆಂಟಿಗೆ ಈ ಥರ ಬರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಹೀಗೆ ಇದ್ದರೆ ಖಂಡಿತ ಒಂದು ದಿನ ಬಂದೇ ಬರ್ತೀನಿ ಈ ಥರ. Let see, ದೇವ್ರಿಗೆ ಬಿಡೋಣ, ನಿಮಗೆ ಬಿಡೋಣ. ನೀವು ಸಪೋರ್ಟ್ ಕೊಟ್ಟಷ್ಟು ನಾನು ಇನ್ನು ರೀಚ್ ಆಗ್ತಾ ಹೋಗ್ತೀನಿ. Thank you. ಮೊನ್ನೆ ಎರಡು ವ್ಲಾಗು ಸುದೀಪ್ ಅಣ್ಣಂದು ಏನು ಹಾಕಿದೆ ಆಡಿಯೋ ಲಾಂಚು, ಮತ್ತು ನಿನ್ನೆ ಏನು ಟೀಮ್ ಅವ್ರ ಜೊತೆಗೆ ಫನ್ ಮಾಡಿದೆ, ಫನ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ವ್ಲಾಗ್ ಏನು ಮಾಡಿದೆ, ಸಿಕ್ಕಾಪಟ್ಟೆ ಒಳ್ಳೆ ರೀಚ್ ಹೋಗಿದೆ. ಹೊರಡೋಣ. ಏನ್ರಿ ಅಣ್ಣ, ಆರಾಮ? ಗೈಸ್, ಆನ್ the way ಹಿಂಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಹೊಟ್ಟೆಪಾಡು ಚಾಟ್ಸ್ ಅಣ್ಣನ ಮಾತಾಡ್ಸ್ಕೊಂಡು ಹೋಗೋಣ, ವೀರೇಶ್ ಅಣ್ಣನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಹೇಗಿದ್ದೀರಾ?
ಸೂಪರ್.
ಬಿಡಿ,
ಬಾಯ್, ಸಿ you ಅಣ್ಣ. ಇದನ್ನ ವಿಡಿಯೋ ಮಾಡ್ಬಿಡಿ ಸುಮ್ಮನೆ ರೀ. ಹೇಳ್ತೀನಿ ಅವಾಗ ಬಂದ್ ಮಾಡಂದ್ರೆ ಅಂತ. ಈಗ ಸದ್ಯದಲ್ಲಿ ಕರೆಸ್ತೀನಿ ಮತ್ತೆ.
ಕರ್ಸಿ ಕರ್ಸಿ ಬರ್ತೀನಿ, ಬರೋಣ, ಬಾಯ್.
ಓಕೆ ಬಾಸ್.
ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಯಾವಾಗಲೂ ಹೇಳ್ತಾರ ಒಂದೇ ಮಾತು, ಗೆದ್ದೆ ಗೆಲುವೆ ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. So in the next vlog, take care. ಮತ್ತೆ ಮ್ಯಾಕ್ಸ್ ಟಾಪಿಕ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತು ವ್ಲಾಗಲ್ಲಿ ನೀವು ನೋಡಿದ್ರಿ ಅಂಬೇಡ್ಕರ್ ಕಾಲೇಜಲ್ಲಿ ಯಾವ ರೀತಿ ಕ್ರೇಜ್ ಇತ್ತು ಅಂತ. Next level, next level craze ka baap ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಸುದೀಪ್ ಅಣ್ಣಂದೇ ಫೋಟೋ ಬರೋದು. ಆ್ಯಂಡ್ ಅಲ್ಲಿ ಯಾರ್ದೋ ಹುಡುಗಿದ್ದು ನಂಬರ್ ಇಸ್ಕೊಂಡೆ, ಯಾಕಂದರೆ ನನಗೆ ಇವಾಗ ಅಂಬೇಡ್ಕರ್ ಕಾಲೇಜಿಂದ ಯಾರೂ ಪರಿಚಯ ಇಲ್ಲ ಫಸ್ಟ್ ಆಫ್ ಆಲು. ಜೊತೆಗೆ ಇನ್ನೊಂದೇನು ಅಂದರೆ, ಆ ವಿಡಿಯೋ ಅಪ್ಲೋಡ್ ಮಾಡಾದ್ಮೇಲೆ ನಾನು ಯಾರಿಗಾರ ಕಳಿಸ್ಬೇಕು, ಕಾಲೇಜ್ ಫುಲ್ ಸರ್ಕ್ಯುಲೇಟ್ ಆಗಬೇಕು ಆ ವಿಡಿಯೋ. ಅದಕ್ಕೆ ಯಾವುದೋ ಒಬ್ಳು ಹುಡುಗಿ ಇದ್ಲು, ಕೇಳಿದೆ, ಈ ಥರ ನಾನು ಯೂಟ್ಯೂಬರು ಮ್ಯಾಕ್ಸ್ ಟೀಮ್ ಜೊತೆಗೆ ಇರ್ತೀನಿ, ನಾನೊಬ್ಬ ವ್ಲಾಗ್ ಮಾಡಿದ್ದೀನಿ, ಅದನ್ನು ನಿಮಗೆ ಸೆಂಡ್ ಮಾಡ್ತೀನಿ, ನನ್ನ ನಂಬರ್ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನನ್ನ ನಂಬರ್ ಕೊಟ್ಟೆ. ಸೊ ಹಂಗೆ ಮಮ ನಂಬರ್ ಶೇರ್ ಆಗಿ ಇವಾಗ ನೆಕ್ಸ್ಟ್ ಅಪ್ಲೋಡ್ ಮಾಡಿದ ತಕ್ಷಣ ಆ ಲಿಂಕ್ ಅವ್ರಿಗೆ ಕಳಿಸ್ತೀನಿ. ಅವರು ಕಾಲೇಜ್ ಗ್ರೂಪ್ಸ್ ಯಾವ್ದ್ಯಾವ್ದಿದೆಯೋ ಎಲ್ಲದಕ್ಕೂ ಶೇರ್ ಮಾಡ್ತಾರಂತೆ. ಬನ್ನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. See you, take care, bye.